ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸೊ ನೋಡಿ, ಇದು ಶ್ರಾವಣ ಇವಾಗ ಶುರುವಾಗಿದೆ. ಬಟ್ ನಾನು ಆಷಾಢದಲ್ಲಿ ಕೊನೆಯದಾಗಿ ನಾನು ಮಾಡಿದ್ದ ಒಂದು nonveg ಮನೆಯಲ್ಲಿ ಮಾಡಿದ್ದು ಒಂದು ರೆಸಿಪೀಸು ಮತ್ತು ಆ ಒಂದು ರೊಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾಕೆ ಅಂತಂದರೆ ಇನ್ನೇನು ವರಮಹಾಲಕ್ಷ್ಮಿ ಬಂತು, ಅದಕ್ಕೋಸ್ಕರ ಶ್ರಾವಣದಿಂದ ನಾವು ಶ್ರಾವಣ ಮಾಸದಲ್ಲಿ ತಿನ್ನಬಾರ್ದು ಅಂತ ಅಂದ್ಕೊಂಡೆ ನಾನು ಮದುವೆ ಆದಾಗಲಿಂದನೂ ಮಾಡ್ತಾಯಿರೋದು. ಸೊ ಅವತ್ತು ಬೆಳಗ್ಗೆನೇ ಎದ್ದು ಮಾಮೂಲಿ ಕೆಲಸಗಳಿರುತ್ತಲ್ವ. ಸೊ ಆಷಾಢ ಅಂತಂದರೆ ಇನ್ನೂ ಸ್ವಲ್ಪ ಮಳೆ ಥರನೇ ಫೀಲು, ಕೋಲ್ಡ್ ವೆದರು ಹಾಗೆ ಇದೆ. ಸೊ ಅವತ್ತು ಆ್ಯಸ್ ಯೂಶ್ವಲ್ ನಾನು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕಾಲೇಜ್ಗೆ ಹೋಗಿದ್ದು ಬಂದು ಅದಾದಮೇಲೆ ನಾನು nonveg ಅಡುಗೆನ ಶುರು ಮಾಡಿದ್ದು. ನೋಡಿ, ಅಲ್ಲಿ ಚಾಮುಂಡಿ ಬೆಟ್ಟ ಕಾಣ್ತಾನೆ ಇಲ್ಲ, ಫುಲ್ಲು ಫಾಗ್ ಇದೆ. ಸೊ ಅದಾದಮೇಲೆ ನಾನು ಹೊರಗಡೆ ಕೆಲಸ ಎಲ್ಲ ಮುಗಿಸ್ದೆ. ಸೊ ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಕಾಫಿ ಆದ ತಕ್ಷಣವೇ ತಿಂಡಿ ಗಿಂಡಿ ಏನಾದರೂ ಮಾಡಿಕೊಂಡು ಕಾಲೇಜ್ಗೆ ಹೋಗಿದ್ದು ಬಂದುಬಿಡೋಣ, ಆಮೇಲೆ ಮಾಡೋಣ ನಿಧಾನಕ್ಕೆ ಅಂದ್ಬಿಟ್ಟು. ಯಾಕೆಂದರೆ ಕಾಲೇಜು ಇದ್ಕೊಂಡು ನಾವು ಬೆಳಗ್ಗೆ ಹೊತ್ತೆಲ್ಲ nonveg ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನೋಡಿ, ಇವತ್ತು ಮಾಡಿದ್ರೆ ಇನ್ನೂ ಒಂದೂವರೆ ತಿಂಗಳು, ಆಲ್ಮೋಸ್ಟ್ ಎರಡು ತಿಂಗಳ ತನಕ ನಾವು ತಿನ್ನಲ್ಲ. ಯಾಕೆಂದರೆ ಗಣೇಶ ಹಬ್ಬ ಆಗಿ ಆ ಗಣೇಶನ ವಿಸರ್ಜನೆ ಮಾಡಿ ಆ ವೈಬ್ರೇಷನ್ ಎಲ್ಲ ಸ್ವಲ್ಪ ಹಾಗೆ ಇರುತ್ತಲ್ವ ಹಬ್ಬದ್ದು. ಸೊ ಅದೆಲ್ಲ ಒಂದು ಫೀಲ್ ಮಾಡಬೇಕು, ಅದಾದಮೇಲೆ nonveg ಮಾಡೋದು ಅಂತ ಅಂದ್ಬಿಟ್ಟು ನಾನು ತೀರ್ಮಾನ ಮಾಡಿದ್ದೀನಿ. ಬಟ್ ನಮ್ಮ ಮನೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಅವ್ರೇನಾದರೂ ತಿನ್ನಂಗಿದ್ರೆ ಹೊರಗಡೆ ತಿನ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ, ಅವ್ರನ್ನೆಲ್ಲ ಕಟ್ ಮಾಡೋಕ್ಕಾಗಲ್ಲ ಅಲ್ವಾ, ರಿಸ್ಟ್ರಿಕ್ಷನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಕೊನೆಯದಾಗಿ ಒಂದು ವ್ಲಾಗ್ನ, ಇದ್ರದ್ದು nonveg ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅವತ್ತು ಕಾಫಿ ಎಲ್ಲ ಆಯಿತು. ಜಾಸ್ತಿ ಕಾಫಿ ಕುಡಿಯೋದೇ ಬೆಳಗ್ಗೆ ಹೊತ್ತು ನಾನು, ನಮ್ಮತ್ತೆ, ನಮ್ಮ ಮನೆಯವರು ಒಂದೊಂದ್ಸರಿ ಅವ್ರಿಗೆ ಕೋಲ್ಡ್ ಆ ಥರ ಫೀಲ್ ಆದಾಗ ಮಾತ್ರ ಕುಡಿತಾರೆ, ಇಲ್ಲ ಅಂತಂದ್ರಿಲ್ಲ. ನೋಡಿ, ಅದಾದಮೇಲೆ ಕಾಫಿದೇ ಒಂದು ಫೀಲ್ ಮಾಡ್ಕೊಂಡು ಕುಡಿಯೋದೇ ಒಂದು ಚೆಂದ ಅಂತ ಹೇಳ್ಬೋದು.
ಯಾಕೆಂದರೆ ಬೆಳಗ್ಗೆ ಹೊತ್ತು ಈಗ ಆಷಾಢ ಮುಗೀತಿದ್ರೂ ಬೇರೆ ಕಡೆ ಎಲ್ಲ ಕಡೆಯೂ ಮಳೆ ಫ್ಲಡ್ಸ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಮೈಸೂರಲ್ಲೂ ಕೂಡ ಸ್ವಲ್ಪ ಅದೇ ಥರ ಒಂದು ವಾತಾವರಣ ಇದೆ ಅಂತ ಹೇಳ್ಬೋದು. ಒಂಥರ ಮಂಕು ಕವಿದ ವಾತಾವರಣ ಅಂತ ಅಂತಾರಲ್ಲ ಆ ಥರ. ಸೊ ನಾನು ನೋಡಿ ಮಾ ಆಷಾಢ ಮುಗೀತಿದೆ ಅಂದ್ಬಿಟ್ಟು ಸ್ವಲ್ಪ ಬಿಸಿಲು ಬಂತು ಅಂತ ಮ್ಯಾಟ್ನ ಮತ್ತೆ ಹಾಕಿದೆ, ಮತ್ತೆ ಅದು ಮಳೆ ಬರೋಕ್ಕೆ ಶುರು ಆಯಿತು. ಸೊ ಸಂಪೂರ್ಣವಾಗಿ ನಿಂತ ಮೇಲೆ ಹಾಕಬೇಕಾಗಿತ್ತು ಅಂತ ಅನಿಸುತ್ತೆ ನಾನು. ನೋಡಿ, ಅವತ್ತೇನು ನಾನು ರೆಸಿಪೀಸ್ ಎಲ್ಲ ತುಂಬಾ ನಾನು ಲಿಮಿಟೆಡ್ಡೇ, ಯಾಕೆಂದರೆ ಅದನ್ನೆಲ್ಲ ಫುಲ್ ಡೀಟೇಲಾಗಿ ಏನು ನಾನು ಇದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ನಾನು ಕಾಫಿ ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿ, ಪೂಜೆ ಆ್ಯಸ್ ಯೂಶ್ವಲ್ ಹಾಗೆ ಆಗಬೇಕಲ್ವ, ಯಾಕೆಂದರೆ ಸಾಯಂಕಾಲ ನಾವು nonveg ಮಾಡೋದು. ಸೊ ಅದಕ್ಕೋಸ್ಕರನೇ ನಾವು ಬೆಳಗ್ಗೆ ಪೂಜೆ ಏನಿರುತ್ತೆ ಆ್ಯಸ್ ಯೂಶ್ವಲ್ ನಡೀಲಿ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ನಾರ್ಮಲಾಗಿ ಹೊರಗಡೆ ಎಲ್ಲ ರಂಗೋಲಿ, ಹೊಸ್ಲು ಮೇಲೆಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ಒಂದು ಸಿಂಪಲಾಗಿ ಒಂದು ಪೂಜೆ ಮಾಡಿದೆ. ಹೂವೆಲ್ಲ ಅಲ್ಲೇ ಗಣಗ್ಲೆ ಹೂವೆಲ್ಲ ನಮ್ಮ ಮನೆ ಹತ್ರನೇ ಸಿಗುತ್ತೆ. ಅದು ಬಿಟ್ಟರೆ ನಾನು ಶಾಮಂತಿಗೆ ಹೂವನ್ನೇ ಪ್ರಿಫರ್ ಮಾಡೋದು. ನೋಡಿ, ಹೊರಗಡೆ ಪೂಜೆ, ತುಳಸಿ ಕಟ್ಟೆ ಎಲ್ಲ ಪೂಜೆ ಅದೆಲ್ಲ ನಾರ್ಮಲಾಗಿ ಏನೇನೆಲ್ಲ ಒಂದು ಡೈಲಿ ಒಂದು ಪೂಜೆ ಇರುತ್ತೆ. ಸೊ ಅದೆಲ್ಲ ಒಂದು ಪ್ರೊಸೀಜರ್ನ ನಾನು ಮಾಡಿದ್ದೆ. ಏಕೆಂದರೆ ನಾರ್ಮಲಾಗಿ ನಾವು ಪೂಜೆ ಎಲ್ಲ ಮಾಡಿಕೊಂಡ್ರೆ ಅದಾದಮೇಲೆ ನಾವು ವರಮಹಾಲಕ್ಷ್ಮಿ ಒಟ್ಟಿಗೆ ಇಡೀ ಮನೆಯೆಲ್ಲ ಕ್ಲೀನಿಂಗ್, ದೇವ್ರ ಮನೆ ಕ್ಲೀನಿಂಗೆಲ್ಲ ಶುರು ಹಚ್ಕೋಬೇಕು. ಇವಾಗ ಇನ್ನು ಒಂದು ವಾರದಲ್ಲಿ ನಾವು ಏನೇನಾಗುತ್ತೋ ಎಲ್ಲ ಕೆಲಸನೂ ಆದಷ್ಟು ಮುಗಿಸ್ಕೋಬೇಕು. ಮೊದಲೇ ಮಾಡ್ಬೋದಾಗಿತ್ತು, ಆದರೆ ನಮ್ಮ ಮನೇಲಿ ಅದೇನೇ ಆಷಾಢ ಮುಗಿಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಆಷಾಢ ಮುಗಿದ ತಕ್ಷಣವೇ ಆಷಾಢದೊಳಗಡೆನೇ nonveg ಗಿನ್ವೆಜ್ ಮಾಡೋಂಗಿದ್ರೆ ಮಾಡಿ ತಿನ್ಕೊಂಡು ಇನ್ನು ಅದನ್ನು ಬಂದ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಶ್ರಾವಣ ಆಗಿ ಭಾದ್ರಪದದಲ್ಲಿ ಗಣೇಶನ ಕೂರಿಸಿ ವಿಸರ್ಜನೆ ಆಗೋ ತನಕನೂ ನಾವು ಅದನ್ನು ಅದ್ರ ಸುದ್ದಿನೇ ಎತ್ತಂಗಿಲ್ಲ ಆ ಥರ. ಬಟ್ ನಮ್ಮ ಮನೆಯವರು ಹೊರಗಡೆ ಅವರಿಷ್ಟ ನೋಡೋಣ, ಅವ್ರಿಗೆ ಅವ್ರಿಗೂ ಹೇಳಿರ್ತೀನಿ, ಇನ್ನು ಅವ್ರಿಗೆ ಬಿಟ್ಟಿದ್ದು ಅದು ಅನ್ಕಂಟ್ರೋಲಬಲ್ ಅಲ್ವಾ. ಕೆಲವು ವಿಷಯಗಳು ನಮ್ಮ ಕಂಟ್ರೋಲಲ್ಲಿರಲ್ಲ, ನಮ್ಮ ಹಿಡಿತದಲ್ಲಿರೋದು ಅಥವಾ ನಮ್ಮ ಕಂಟ್ರೋಲಲ್ಲಿರೋದನ್ನ ನಾವು ಶೇಪ್ ಔಟ್ ಮಾಡ್ಬೋದು, ಅದನ್ನು ರಿಮೋಲ್ಡ್ ಮಾಡ್ಬೋದು. ಬಟ್ ಕೆಲವು ವಿಷಯ ಆಗೋಲ್ಲ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಆ್ಯಸ್ ಯೂಶ್ವಲ್ ಕಾಲೇಜ್ಗೆ ಹೊರಡಬೇಕಿತ್ತು. ಈ ಚಳೀಲಿ ಅಂತೂ ತಲೆ ಸ್ನಾನ ಮಾಡಿಬಿಟ್ರಂತೂ ಅದು ಒಣಗೋದಂತೂ ಡೌಟೇ, ತಲೆನೋವು ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹೇರ್ ಡ್ರೈಯರ್ ಬಳಸ್ತೀನಿ ಸ್ವಲ್ಪ. ಸೊ ಹೇರ್ ಡ್ರೈಯರ್ ಬಳಸೋದ್ರಿಂದ ಏನು ನೆಗೆಟಿವ್ ಎಫೆಕ್ಟ್ಸು ಹಾಗೆ ಹೀಗೆ ಅಂತ ಹೇಳ್ತಾರೆ, ಬಟ್ ಅದು ನಾನು ತುಂಬ ರೇರಾಗಿ ಬಳಸೋದಷ್ಟೇ. ಈ ಥರ ಎಲ್ಲಾದರೂ ಅರ್ಜೆಂಟ್ ಹೋಗಬೇಕಿತ್ತು, ಆ ಟೈಮಲ್ಲಿ ತಲೆ ಸ್ನಾನ ಮಾಡಿರ್ತೀನಿ, ಒಣಗಿರಲ್ಲ, ಹೊರಗಡೆ ಬಿಸಿಲಿರಲ್ಲ. ಸೊ ಅಂಥ ಟೈಮಲ್ಲಿ ನಾವು ಅದನ್ನು ಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಅದನ್ನು ತುಂಬಾ ರೆಗ್ಯುಲರಾಗಿ ಯೂಸ್ ಮಾಡಬಾರ್ದು ಅಂತಲೂ ಹೇಳ್ತಾರೆ.
ಸೊ ನಾನು ರೆಡಿಯಾಗಿ ಕಾಲೇಜ್ಗೆ ಹೋಗಬೇಕು. ಕಾಲೇಜಿಂದ ಬರ್ತಾ ನಮ್ಮ ಮನೆಯವರು nonveg ಏನು ತೊಗೊಂಬಂದು ಕೊಡ್ತೀನಿ ಮಾಡು ಅಂತ ಹೇಳಿದರು. ಸರಿ ಓಕೆ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ರೆಡಿ ಆಗಿಬಿಟ್ಟು ಕಾಲೇಜ್ಗೆ ಹೊರಡ್ತಾಯಿದ್ದೆ. ನೋಡಿ, ಯಾ ಎಂಥ ಹೇರ್ ಆಯಿಲ್ ಹಾಕಿದ್ರು, ಹೆಂಗೆ ಇದು ಮಾಡಿದ್ರು ನಂದು ಕೂದಲು ನಂಗೆ ಚಿಕ್ಕದ್ರಿಂದನೂ ಇಷ್ಟನೇ, ಜಾಸ್ತಿ ಅದು ಓವರಾಗಿ ಬೆಳೆಯೋದು ಇಲ್ಲ ಏನೂ ಇಲ್ಲ. ಆ ಥರ ರೀಸನ್ ಅಂತೂ ನಿಜವಾಗ್ಲೂ ಗೊತ್ತಿಲ್ಲ ಅದೇನು ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕಂಗೆ ಲಾಂಗ್ ಹೇರ್ಸ್ ಇದೆ, ಬಟ್ ನನಗೆ ಮಾತ್ರ ಶಾರ್ಟು. ಅದಕ್ಕೆ ನಾನು ಇವಾಗ ಆದಿವಾಸಿ ಹೇರ್ ಆಯಿಲ್ ಹಾಕೋಕ್ಕೆ ಶುರು ಮಾಡಿದ್ದೀನಿ. ಸೊ ನೋಡೋಣ ಏನು ಬರುತ್ತೋ ರಿಸಲ್ಟು. ಸ್ವಲ್ಪ ನನ್ನ ನನಗೆ ಉದ್ದ ಜಡೆ ಇರಬೇಕು ಅಂತ ನನಗೆ ತುಂಬ ಇಷ್ಟ. ಅದಕ್ಕೆ ನಾನು ಯಾವುದೇ ಹಬ್ಬ ಹುಣ್ಣಿಮೆಗಳು ಏನೇ ಆದ್ರೂ ಚೌಲಿ ಹಾಕ್ಕೊಂಡು ಜಡೆ ಹಾಕ್ಕೋತೀನಿ, ಯಾಕಂದರೆ ನನಗೆ ತುಂಬ ಇಷ್ಟ, ಪರ್ಸ್ನಲಿ ನನಗೆ ತುಂಬ ಇಷ್ಟ ಉದ್ದ ಕೂದಲು ಇರೋಕ್ಕೆ. ಬಟ್ ನನಗೆ ಜಾಸ್ತಿ ಒಂದು ಕೂದಲು ಇಷ್ಟೇ ಲಿಮಿಟೆಡೇ, ಜಾಸ್ತಿ ಬೆಳೆಯೋಕ್ಕೆ ಹೋಗಲ್ಲ. ಬಟ್ ಆ ಥರ ಇದ್ದರೆ ಏನೋ ನಮ್ಮ ಅಜ್ಜಿ ನಮ್ಮ ಅತ್ತೆ ಎಲ್ಲ ಒಳ್ಳೆಯದೇ ಅಂತ ಅಂತಾರೆ. ಬಟ್ ನೋಡೋಣ, ಆದರೂ ಸ್ವಲ್ಪ ಇನ್ನೊಂಚೂರು ಒಂದು ಲೆವೆಲ್ಗೆ ಉದ್ದಾದರೆ ಚೆನ್ನಾಗಿರುತ್ತೆ ಹೇರ್ಸ್ ಎಲ್ಲ. ಸೊ ಅದಾದಮೇಲೆ ನೋಡಿ ನಾನು ರೆಡಿ ಆಗಿಬಿಟ್ಟು ಬೇಗ ಬೇಗ ತಿಂಡಿ ತಿಂದ್ಕೊಂಡೆ. ಏಕೆ ಅಂತಂದರೆ ಕೂದಲಿನ್ನೂ ಇನ್ನೂ ಆರಿಸ್ತಾ ಕೂತ್ಕೊಳ್ಳೋಕೆ ಟೈಮ್ ಇರಲ್ಲ, ಸುಮ್ಮನೆ ನಾಮಕಾವಸ್ಥೆಗೆ ನೆತ್ತಿಗೆ ನೀರು ಹಿಡಿಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ಡ್ರೈ ಮಾಡಿಕೊಂಡು ಅದಾದಮೇಲೆ ತಿಂಡಿ ಮಾಡಿಕೊಂಡು ನಮ್ಮ ಮನೆಯವರು ನನ್ನ ಸ್ಟಾ ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾಯಿದ್ದರು. ಸೊ ನೋಡಿ, ಇದೇ ನಮ್ಮ ಮನೆ ಏರಿಯಾ. ಸೊ ಆಮೇಲೆ ಬಸ್ಸು ಸಿಕ್ತು ನನಗೆ. ನೋಡಿ, ನಮ್ಮ ಅದೃಷ್ಟಕ್ಕೆ ಸ್ವಲ್ಪ ಖಾಲಿ ಇದೆ ಬಸ್ಸು, ಸೀಟೆಲ್ಲ ಸಿಕ್ತು. ಸೊ ಆನ್ the way ಹೋಗಬೇಕಾದ್ರೆ ಆ್ಯಸ್ ಯೂಶ್ವಲ್ ಅದು ಇದು ಏನಾದರೂ ಕ್ಲಾಸ್ದೇನಾದರೂ ಓದೋದಿದ್ದರೆ ಓದ್ಕೊಳ್ಳೋದು, ಇಲ್ಲಾಂದರೆ ಸಾಂಗ್ ಕೇಳೋದು, ಬರೀ ಇದೇನೆ ಅಲ್ಲಿ ಒಂದು ಟ್ರಾವೆಲಿಂಗು ಅಥವಾ ಜರ್ನಿ ಒಂದು ರೊಟೀನ್ ಅಂತ ಹೇಳ್ಬೋದು. ಯಾಕೆಂದರೆ ಮ್ಯಾಕ್ಸಿಮಮ್ ಅಂದರೂ one hour plus one hour plus ten minutes ಅಂತಲೇ ಹೇಳ್ಬೋದು ಶ್ರೀರಾಮ್ಪುರಕ್ಕೆ ಬರೋ ಅಷ್ಟರಲ್ಲಿ. ಇನ್ನು ಸಿಟಿಗೆ ಹೋಗೋಷ್ಟರಲ್ಲಂತೂ ಒನ್ ಆ್ಯಂಡ್ ಹಾಫ್ ಅವರ್ಸೇ ಆಗಿರುತ್ತೆ. ಸೊ ನಾನು ಕಾಲೇಜ್ಗೆ ಹೋದೆ. ಹೋಗಾದ್ಮೇಲೆ ಅಲ್ಲಿ ಏನೂ ಕ್ಯಾಪ್ಚರ್ ಮಾಡಲಿಲ್ಲ ನಾನು, ಏಕೆಂದರೆ ಕೆಲವು ವಿಷಯನ ನಾನು ಕಾನ್ಫಿಡೆನ್ಷಿಯಲ್ ಇರ್ಬೋದು. ಸೊ ನಾನು ನಮ್ಮಿದಕ್ಕೆ ಸುಮ್ಮನೆ ಕಾಲೇಜವ್ರನ್ನ ಅವ್ರ ಪರ್ಮಿಷನ್ ಕೇಳ್ತೇನೆ ಕಾಲೇಜೆಲ್ಲ ಶೂಟ್ ಮಾಡೋದು, ಅದು ನನಗೆ ಇಷ್ಟ ಇಲ್ಲ, ಪರ್ಸ್ನಲಿ ನನಗೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಅದೇನೂ ನಾನು ಟಚ್ ಮಾಡೋಕ್ಕೋಗಲ್ಲ. ಸೊ ನೋಡೋಣ ಯಾವಾಗ ಅದೆಲ್ಲ ಆಗ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು ಅಂತ. ಸೊ ಕಾಲೇಜಿಂದ ಬಂದೆ. ಬಂದಾದಮೇಲೆ ನೋಡಿ ಮನೆಗೆ ಬರ್ತಾಯಿದ್ದೀನಿ.
ಸೊ ಮನೆಗೆ ಬಂದಾದಮೇಲೆ ನಮ್ಮ ಇವಾಗ ನಾವೊಂದು ಊಟಕ್ಕೆ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಮನೆಗೆ ಬಂದಾದಮೇಲೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೆ. ನೋಡಿ, ಇದೇನೆ ನಮ್ಮ ಏರಿಯಾ. ಸೊ ಹೋಗ್ಬೇಕಾದ್ರೆ ಆನ್ the way ಹಾಲು ತೊಗೊಂಡು ಹೋಗ್ಬಿಡ್ತೀವಿ. ಸೊ ಸೊ ನೋಡಿ, ನಮ್ಮ ಮನೆ ಹತ್ರನೇ ಹಾಲು ಬೂತಿದೆ, ಅಲ್ಲಿ ಹಾಲು ತೊಗೊಂಡು ನಾವು ಮನೆಗೆ ಹೋಗೋದು. ಸೊ ಇದೆಲ್ಲ ಒಂದು ಬೆಳಿಗ್ಗೆ ಇಂದ ಹಿಡಿದು ಮಧ್ಯಾಹ್ನದ ತನಕ ಒಂದು ರೊಟೀನು, ಕಾಲೇಜಿಂದ ಬರುವಾಗ ಏನೆಲ್ಲ ಶಾಪ್ ಮಾಡ್ತೀವಿ ಅಂತ. ಸೊ ಅದಾದಮೇಲೆ ನಾನು ಮೊಟ್ಟೆ ಬೇಯಕ್ಕಿಟ್ಟೆ. ಮೊಟ್ಟೆ ಬೇಯಕ್ಕಿಟ್ಟಾದಮೇಲೆ ನಾನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಸಿಪಿ ಏನು ಶೇರ್ ಮಾಡೋಕ್ಕಾಗಲ್ಲ, ಡೈರೆಕ್ಟಾಗಿ ಅಡುಗೆ ಮಾಡಿದೆ. ಯಾಕೆಂತಂದರೆ ಅವತ್ತು ಈವ್ನಿಂಗ್ ಅಡುಗೆ ಮಾಡಿದ್ದು. ಸೊ ಅಲ್ಲಿ ತನಕ ನಾನು ಕೂಡ ಊಟ ಮಾಡಿರಲಿಲ್ಲ. ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ಆಯಿತು ಅಂತ ಹೇಳ್ಬೋದು. ನೋಡಿ, ಫಸ್ಟ್ ಚಾಪ್ಸ್ ಮಾಡಿದೆ, ಬಿರಿಯಾನಿ ಮತ್ತು ಇದೊಂದು ಡ್ರೈ ಸುಕ್ಕ ಥರ ಮಾಡಿದ್ದೆ. ಸೊ ಇದು ಕೂಡ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನೋಡಿ, ಅದು ಕುಕ್ಕರು ಕೂಡ ಆರಿದೆ. ಸೊ ಆರಾದಮೇಲೆ ಅದನ್ನು ಓಪನ್ ಮಾಡಿದಾಗ ಒಳ್ಳೆ ಅರೋಮ ಮಾತ್ರ ನಿಜವಾಗ್ಲೂ. ಏನೋ ಒಂಥರ. ಫಸ್ಟ್ ನೋಡಿ, ಇದು ಅರಿಶಿನ ಈರುಳ್ಳಿ, ಅರಿಶಿನ ಈರುಳ್ಳಿಲಿ ಬೇಯಿಸ್ಕೊಂಡಿರೋದು ಅದನ್ನು ಫಸ್ಟ್ ಆಫ್ ಆಲ್. ನೋಡಿ, ಮಟನ್ನ ಫಸ್ಟ್ ಕೂಗಿಸ್ಕೊಂಬಿಟ್ರೆ ಒಳ್ಳೆಯದು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಕ್ಬಿಟ್ರಂತದ್ದು ಬೇಯೋದು ತುಂಬಾ ಡೌಟು, ಅನ್ನ ಒಂದು ಬೆಂದ್ಕೊಳ್ಳುತ್ತೆ, ಹಂಗಾಗ್ಬಿಡುತ್ತೆ. ಸೊ ನಾನು ಫಸ್ಟ್ ಮಟನ್ ಪಲಾವ್ನೇ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಿದ್ದೆ. ಅದಕ್ಕಿಂತ ಮುಂಚೆ ಅದನ್ನು ಅರಿಶಿನ ಈರುಳ್ಳಿಲಿ ಬೇಯಿಸ್ಕೊಂಡು ಸೊ ನಮ್ಮ ಮನೆಯವ್ರಿಗೆ, ಪಾಪುಗೆ ಎಲ್ರಿಗೂ ಕೂಡ ಕೊಟ್ಟೆ ಅವರೆಲ್ಲ. ಸೊ ನಮ್ಮ ಮನೇಲಿ ಅರಿಶಿನ ಈರುಳ್ಳಿ ಬೇಯಿಸಿರೋ ತೆಗೆದಿಡೋದೇ ಮೊದಲಿಂದನೂ ರೂಢಿ. ಸೊ ಅದ್ರ ಪ್ರಕಾರ ಅದನ್ನು ಅವ್ರಿಗೆ ಕೊಟ್ಬಿಟ್ಟು ಅದಾದಮೇಲೆ ನಾನು ಚಿಕನ್ಗೆ ಒಂದು ಏನು ಹೇಳ್ತಾರೆ ಅದು ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಒಂಥರ ಚಾಪ್ಸ್ ಮಸಾಲೆನೇ ಜೊತೆಗೆ ನಮ್ಮದೊಂದು ನಾವು ಮಾಡಿಸಿರೋ ಮಟನ್ ಪೌಡ್ರ್ ಒಂಚೂರು ಆ್ಯಡ್ ಮಾಡ್ತೀನಿ ನಾನು. ಸೊ ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನೆಲ್ಲ ರೆಸಿಪೀಸ್ ಎಲ್ಲ ನಾನು ಹಾಕೋಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ಅದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಆವಾಗ ಅಷ್ಟು ಟೈಮು ಇರಲಿಲ್ಲ, ಈವ್ನಿಂಗು ಬೇಗ ತೊಗೊಂಬಂದರು ಅದನ್ನು ಮಾಡಬೇಕಾಗಿತ್ತು. ಸೊ ಒಂದೊಂದನ್ನು ನಾನು ವೀಡಿಯೋ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಿಲ್ಲ. ಸೊ ಮೇಜರ್ ಪಾಯಿಂಟ್ಸ್ ಮಾತ್ರ ನಾನು ವೀಡಿಯೋ ಮಾಡ್ತಾ ಹೋದೆ. ಸೊ ಅದನ್ನು chicken chops ಥರ ಗ್ರೇವಿ ಮಾಡಿದೆ. ಸೊ ಇದನ್ನು ಮಟನ್ನ ಬಿರಿಯಾನಿನೇ ಮಾಡ್ಬಿಡೋಣ, ಚಿಕನ್ ಬಿರಿಯಾನಿ ತಿಂದು ತಿಂದು ಬೇಜಾರಾಗೈತೆ ಅಂದ್ಬಿಟ್ಟು mutton biriyani ನೋಡಿ ಎಲ್ಲ ಆದಮೇಲೆ ನೀರು ಅಕ್ಕಿ ಎಲ್ಲ ಕುದಿಯುವಾಗ ಇದೊಂದು ನಮಗೊಂದು ಪದ್ಧತಿ ಏನಿದು ಅಂತಂದರೆ ಇದು ಚಾಕು ಅಜ್ಜೋದು. ಸೊ ನಿಜವಾಗ್ಲೂ ಕೂಡ ಇದೊಂಥರ ಒಂದು ಇಳಿ ತೆಗ್ದಂಗೆ ಲೆಕ್ಕ, ಇಲ್ಲಾಂದರೆ ಹೊಟ್ಟೆ ಅಪ್ಸೆಟು ಇಲ್ಲ ಹೊಟ್ಟೆ ನೋವು ಆ ಥರ ಪ್ರಾಬ್ಲಮ್ಸ್ ಆಗಿ ಆಗ್ಬಿಡುತ್ತೆ ನಮ್ಗೆ, ಆ ಥರ ಫೀಲ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಸೊ ಅಲ್ಲಿ ಮಟನ್ ಪಲಾವ್ ಆಗ್ತಿತ್ತು, ಇಲ್ಲಿ ಸ್ವಲ್ಪ ಅದು ಚಿಕನ್ ಗ್ರೇವಿನೂ ಇತ್ತಲ್ವ, ಎಲ್ಲನೂ ಗ್ರೇವಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಡ್ರೈ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಎತ್ಕೊಂಡೆ. ಸೊ ಅದರಲ್ಲಿ ಮಾಡಿರೋದು chiken dry ಅಂತ ಹೇಳ್ಬೋದು. ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು ಹಾಕ್ಬಿಟ್ರಂತೂ ರಾ ಮೆಟೀರಿಯಲ್ ಥರನೇ ಅದಿರೋದು, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ರೆಸಿಪೀಸ್ ಎಲ್ಲ ಇನ್ನೊಂದು ದಿನ ಶೇರ್ ಮಾಡ್ತೀನಿ, ಇನ್ನೊಂದು ಸರಿ ಮಾಡಿದಾಗ ಇನ್ನೊಂದು ಸರಿ ಮಾಡಿದಾಗ ಅಂದರೆ ಅದು ಇನ್ನೂ ಗಣೇಶನ ಹಬ್ಬ ಆಗಲೇಬೇಕು. ಸೊ ಅಲ್ಲಿ ತನಕ ನಾ ಆಮೇಲೇ ಶೇರ್ ಮಾಡೋದು ನಾನು, ಏಕೆಂತಂದರೆ ಮಧ್ಯದಲ್ಲಿ ಅವು ಇವಾಗ ಮಾಡಲ್ವಲ್ಲ. ಸೊ ಅದಕ್ಕೋಸ್ಕರ ನೋಡಿ, mutton biriyani ಅಂತೂ ಅಷ್ಟು ಚೆನ್ನಾಗಾಗಿತ್ತು, ಅನ್ನನೂ ಚೆನ್ನಾಗಾಗಿತ್ತು, ಮಟನು ಚೆನ್ನಾಗಿ ಬಂದಿತ್ತು, ಒಳ್ಳೆ ತುಪ್ಪ ಥರ ಇತ್ತು ಅಂತ ಹೇಳ್ಬೋದು.
ಏಕೆಂದರೆ ಅವತ್ತೇ ಲಾಸ್ಟ್ ಆಗಿದ್ದರಿಂದ ನಾವು ಮಟನ್ ಚಿಕನ್ ಎಲ್ಲನೂ ತಂದುಬಿಟ್ಟಿದ್ವಿ. ನಮ್ಮನೇಲಿ ಫಿಶ್ಶು ತೊಗೊಂಬರಲ್ಲ ಅಂತಂದರೆ, ಅಯ್ಯೋ ಬೇಡಪ್ಪ, ಎರಡು ಮೂರು ಐಟಮ್ಸ್ಗಳು ಒಟ್ಟಿಗೆ ನೋಡಿದ್ರೆ ನಮಗೂ ಊಟ ಮಾಡೋಕ್ಕೆ ಮನಸ್ಸಾಗಲ್ಲ, ಮಟನ್ನು ಸ್ವಲ್ಪ ಚಿಕನ್ ಸಾಕು ಅಷ್ಟಕ್ಕೆ ಮುಗಿಸೋಣ ಅಂತಂದ್ಬಿಟ್ಟು. ಇನ್ನು ಎಗ್ಗನ್ನು ಕೂಡ ಬೇಯಿಸ್ಕೊಂಡಿದ್ದಲ್ಲ, ಇನ್ನೇನು ನಮಗೆ ಫಿಶ್ಶು ಅದು ಇದು ಅಗತ್ಯ ಇಲ್ಲ, ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ನಾನು ಕೂಡ ಇರೋದ್ರಲ್ಲಿ ನೋಡಿ, ಅದರಲ್ಲಿ ಮಟನ್ ಪಲಾವು, ಇದರಲ್ಲಿ ಸ್ವಲ್ಪ ಚಿಕನ್ ಒಂದು ಸುಕ್ಕ ಆ್ಯಂಡ್ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ದೆ. ಸೊ ಅದ್ರ ಜೊತೆಗೆ ಮೊಸರು ಬಜ್ಜಿ ಆ್ಯಡ್ ಮಾಡಿದ್ವಿ. ಸೊ ಇಷ್ಟು ಮಾಡಾದಮೇಲೆ ನಮಗಂತೂ ನಿಜವಾಗ್ಲೂ ಒಂಚೂರು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.